ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸುವುದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರೊಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತು ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸುವುದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರೊಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತು ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸುವುದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರೊಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತು ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ.
ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸೋದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತ್ ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸೋದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತ್ ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯನ್ನ ಪೂರ್ಣಗೊಳಿಸೋದಕ್ಕೆ ಈಗ ಡೆಡ್ಲೈನ್ ನೀಡಲಾಗಿದೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ Shalini Rajneesh ಪತ್ರವನ್ನ ಬರೆದಿದ್ದಾರೆ. ಸಮೀಕ್ಷೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಸಮೀಕ್ಷೆ ಮುಗಿಬೇಕು. ಜಿಲ್ಲಾಧಿಕಾರಿಗಳಿಗೆ ಈಗ ತಾಕೀತ್ ಮಾಡಿದ್ದಾರೆ. 80%ಕ್ಕಿಂತ ಕಡಿಮೆ ಸಮೀಕ್ಷೆ ಆಗಿರುವಂತಹ ಜಿಲ್ಲೆಗಳಿದೆಯಲ್ಲ, ಆ ಜಿಲ್ಲೆಗಳಿಗೆ ಈಗ ಸೂಚನೆಯನ್ನ ನೀಡಲಾಗಿದೆ. ಎಲ್ಲೆಲ್ಲಿ ಯಾದಗಿರಿ, ವಿಜಯಪುರ, Bengaluru ನಗರ ಸೇರಿ 14 ಜಿಲ್ಲೆಗಳ ಡಿಸಿಗಳಿಗೆ ಈಗ ಟಿಪ್ಪಣಿ ಹೊರಡಿಸಿ Shalini Rajneesh ಆದೇಶವನ್ನ ಹೊರಡಿಸಿರೋದು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಯಾದಗಿರಿಯಲ್ಲಿ ಎಷ್ಟು ಪರ್ಸೆಂಟ್ ಅಂದ್ರೆ 80%ಕ್ಕಿಂತ ಕಡಿಮೆ ಇರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆದಷ್ಟು ಬೇಗ ಈ ಸಮೀಕ್ಷೆಯನ್ನ ಪೂರ್ಣಗೊಳಿಸಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಲಾಗಿದೆ. ಜೊತೆಯಲ್ಲಿ ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಅಕ್ಟೋಬರ್ 18ರ ಒಳಗೆ ಇದನ್ನ ಮುಗಿಸ್ಬೇಕು, ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಸೂಚನೆಯನ್ನ ನೀಡಲಾಗಿರೋದು. ಇನ್ನು 3 ದಿನಗಳ ಒಳಗಾಗಿ ಸಮೀಕ್ಷೆಯನ್ನ ಮುಗಿಸಿ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ.